ನಾಡೋಜ ಬರಗೂರು ರಾಮಚಂದ್ರಪ್ಪ, ಗೌರವಾನ್ವಿತ ನ್ಯಾಯಮೂರ್ತಿ HN Nagamohan ದಾಸ್ರವರ ಮಾರ್ಗದರ್ಶನದಲ್ಲಿ ನಾವು ಜನ ಪ್ರಕಾಶನವನ್ನು ಆರಂಭಿಸಿದ್ದೇವೆ. ಬಂಧುಗಳೇ, ನಾಡಿನ ಸಮಸ್ತ ಜನತೆಯ ಆಶೋತ್ತರಗಳಿಗೆ ಸ್ಪಂದಿಸುವ ನಿಟ್ಟಿನಲ್ಲಿ ಮಾನವ ಸಂಪನ್ಮೂಲ ಮತ್ತು ನೈಸರ್ಗಿಕ ಸಂಪನ್ಮೂಲಗಳ ಸದ್ಬಳಕೆಯಿಂದ ದೇಶದ ಸರ್ವತೋಮುಖ ಅಭಿವೃದ್ಧಿಗೆ ಪೂರಕವಾಗುವಂತಹ ಸಂಶೋಧಿತ, ಸಂಪಾದಿತ ಮತ್ತು ಜನಪರ ವಿಚಾರಧಾರೆಯ ಸಾಹಿತ್ಯಕ ಕೃತಿಗಳನ್ನು ಜನ ಪ್ರಕಾಶನ ಪ್ರಕಟಿಸುವ ಜೊತೆಗೆ ಜನರತ್ತ ಕೊಂಡೊಯ್ಯುವ ಮೂಲ ಉದ್ದೇಶವನ್ನ ಜನಪ್ರಕಾಶನ ಹೊಂದಿದೆ. ಬಂಧುಗಳೇ, ಇವತ್ತು ನಾವು ಈ ರೀತಿ ಎಲ್ಲ ಸೇರ್ಲಿಕ್ಕೆ ಮುಖ್ಯ ಕಾರಣ ಅಂದ್ರೆ ಬಂಧುಗಳೇ, ನ್ಯಾಯಮೂರ್ತಿಯವರ ಮಾರ್ಗದರ್ಶನದಲ್ಲಿ ನಡೆಯುತ್ತಿರುವ ಸಂವಿಧಾನ ಓದು ಅಭಿಯಾನಕ್ಕೆ ಜನರಿಂದ ಸಿಗುತ್ತಿರುವ ಸ್ಪಂದನೆಯನ್ನ ನೋಡಿ ಜನ ಪ್ರಕಾಶನದವರೇ ಆದಂತಹ HN Hari, Srihari HV ಮತ್ತು ಕಾಂತರಾಜ್ KV ನಾವು ಯಾಕೆ ನಮ್ಮ ರಾಷ್ಟ್ರಕವಿ, ವಿಶ್ವಕವಿ ಕುವೆಂಪು ಅವರ ವಿಚಾರಧಾರೆಯನ್ನ ಸಂವಿಧಾನ ಓದು ಅಭಿಯಾನ ನಡೆಸುವ ರೀತಿಯಲ್ಲೇ ನಡೆಸಬಾರ್ದು ಅಂತೇಳಿ ಚರ್ಚೆ ಮಾಡಿ ನಮ್ಮ ನಾಡೋಜ ಬರಗೂರು ರಾಮಚಂದ್ರಪ್ಪ ಅವರನ್ನೇ ಕೇಳೋಣ ಅಂತ ಹೇಳಿ ಅವರನ್ನ ಕೇಳಿದಾಗ ಅವರು ಸಂತೋಷದಿಂದ ಒಪ್ಪಿ ಸಮಕಾಲೀನ ಸಂದರ್ಭದಲ್ಲಿ, ಅದರಲ್ಲೂ ಈ ಸಂದರ್ಭದಲ್ಲಿ ನಮ್ಮ ರಾಷ್ಟ್ರಕವಿ ಕುವೆಂಪು ಅವರ ವಿಚಾರಧಾರೆ ಜನಮಾನಸದಲ್ಲಿ ಬಿತ್ತಲೇಬೇಕು, ಹಾಗಾಗಿ ಖಂಡಿತ ಮಾಡೋಣ ಅಂತ ಹೇಳಿ ಅವರು ಕೈ ಜೋಡಿಸಿ ಬರಗೂರು ರಾಮಚಂದ್ರಪ್ಪ ಸಂಪಾದಕತ್ವದ ಕುವೆಂಪು ವಿಚಾರ ಕ್ರಾಂತಿ ಇವತ್ತು ನಮ್ಮ ಕೈಗೆ ಬರಲಿಕ್ಕೆ ಕಾರಣ ಅವರು. ಇಂತಹ ಕುವೆಂಪು ವಿಚಾರಾಂದೋಲನ ಕೃತಿಯನ್ನ ಬಿಡುಗಡೆ ಮಾಡಲಿಕ್ಕೆ ಮಾನ್ಯ ಮುಖ್ಯಮಂತ್ರಿ ಅವರನ್ನ ಕೇಳಿಕೊಂಡಾಗ ಸಂತೋಷದಿಂದ ಒಪ್ಪಿ ಅವರು ಬಂದಿದ್ದಾರೆ. ಬಂಧುಗಳೇ, ಜನಪ್ರಕಾಶನದ ಪರವಾಗಿ, ವೇದಿಕೆಯ ಮೇಲಿರುವ ಎಲ್ಲ ಗಣ್ಯರ ಪರವಾಗಿ, ನಿಮ್ಮೆಲ್ಲರ ಪರವಾಗಿ ಮಾನ್ಯ ಶ್ರೀ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಿಗೆ ನಮ್ಮ SFIನ ಭಾರತ ವಿದ್ಯಾರ್ಥಿ ಫೆಡರೇಷನ್ನ ವಿಜಯ್ ಕುಮಾರ್ ರಾಜ್ಯ ಕಾರ್ಯದರ್ಶಿ ಅವರು ಮಾನ್ಯ ಮುಖ್ಯಮಂತ್ರಿ ಅವರಿಗೆ ಹೂಗುಚ್ಛ ನೀಡುವ ಮುಖಾಂತರ ಸ್ವಾಗತಿಸಬೇಕು ಅಂತ ನಾನು ಕೇಳ್ಕೊತೀನಿ.
ಬಂಧುಗಳೇ, ಕುವೆಂಪು ಅವರ ವಿದ್ಯಾರ್ಥಿಯಾಗಿದ್ದವರು, ಪ್ರಸಿದ್ಧ ವಿದ್ವಾಂಸರು ಆದಂತಹ ಹಂಪ ನಾಗರಾಜಯ್ಯ ಅವರಿಗೆ ನಮ್ಮ ಸಂವಿಧಾನ ಓದು ಅಭಿಯಾನದ ಸಂಪನ್ಮೂಲ ವ್ಯಕ್ತಿಗಳಲ್ಲಿ ಒಬ್ಬರಾದಂತಹ ಶೋಭಾ ಅವರು ಬಂದು ಹೂಗುಚ್ಛ ನೀಡುವ ಮುಖಾಂತರ ಸ್ವಾಗತಿಸಬೇಕು ಅಂತ ನಾನು ಕೇಳ್ಕೊಳ್ತಾ ಇದ್ದೀನಿ. ಈಗಾಗಲೇ ನಾನು ನಿಮ್ಗೆ ಹೇಳದಂತೆ ಜನಪ್ರಕಾಶನದ ಮಾರ್ಗದರ್ಶಕರಾಗಿರುವ ಸಾಮಾಜಿಕ ನ್ಯಾಯ ಅಂದ್ರೇನು ಅಂತ ಹೇಳಿ ಇಡೀ ದೇಶಕ್ಕೆ ಮನವರಿಕೆ ಮಾಡಿಕೊಡ್ತಕ್ಕಂಥ ಜನ ನ್ಯಾಯಾಧೀಶರಾದಂತಹ ನ್ಯಾಯಮೂರ್ತಿ HN ನಾಗ ಮೋಹನ್ ದಾಸ್ ರವರಿಗೆ ಅಖಿಲ ಭಾರತ ವಕೀಲರ ಸಂಘದ ಬೆಂಗಳೂರು ಜಿಲ್ಲಾ ಅಧ್ಯಕ್ಷರಾದಂಥ KR Venkatesh Gowda ಅವರು ಹೂಗುಚ್ಛ ನೀಡುವ ಮುಖಾಂತರ ಸ್ವಾಗತಿಸಬೇಕು ಅಂತ ಕೇಳ್ಕೊಳ್ತಾ ಇದ್ದೀನಿ. ಬಂಧುಗಳೇ, ಕುವೆಂಪು ಅವರ ವಿಚಾರವನ್ನ ಇವತ್ತಿನ ಯುವ ಪೀಳಿಗೆಗೆ ಬಿತ್ತಬೇಕು, ಅದಕ್ಕೆ ತಾವು ಸಹಕರಿಸಬೇಕು ಅಂತ ಹೇಳಿ ರಾಷ್ಟ್ರಕವಿ ಕುವೆಂಪು ಅವರ ಅಳಿಯಂದ್ರಾದಂತಹ ಡಾಕ್ಟರ್ ಚಿದಾನಂದ ಗೌಡ ಅವರನ್ನ ಮತ್ತು ತಾರಿಣಿ ಚಿದಾನಂದ ಗೌಡ ಅವರನ್ನ ಜನಪ್ರಕಾಶನದ ಪರವಾಗಿ ನಾನು, ನಮ್ಮ HN ಹರಿ ಮತ್ತೆ ಶ್ರೀಹರಿಯವರು ಮೊದಲು ಭೇಟಿ ಮಾಡಿ ಅವರಲ್ಲಿ ಮನವಿ ಮಾಡಿಕೊಂಡು ಅವರು ತುಂಬಾ ಸಂತೋಷದಿಂದ ಆಗಬಹುದು, ಬರಗೂರು ರಾಮಚಂದ್ರಪ್ಪ ಅವ್ರು ಮಾಡ್ತಾ ಇದ್ದಾರಾ, ನ್ಯಾಯಮೂರ್ತಿ ಅವರು ಇದ್ರ ಜೊತೆ ಸೇರಿದ್ದಾರಾ, ಖಂಡಿತವಾಗ್ಲೂ ಮಾಡಿ ಅಂತ ಹೇಳಿ ನಮ್ಗೆ ಬೆನ್ನೆಲುಬಾಗಿ ನಿಂತಿದ್ದಾರೆ. ಅವ್ರಿಗೆ ನಮ್ಮ ಸವಿನಾ ತೀರ್ಥಹಳ್ಳಿ ಅವರು ಡಾಕ್ಟರ್ ಚಿದಾನಂದ ಗೌಡ ಅವರಿಗೆ ಹೂಗುಚ್ಛ ನೀಡಬೇಕು ಅಂತ ಹೇಳಿ ಕೇಳ್ಕೊಳ್ತಾ ಇದ್ದೀನಿ. ಬಂಧುಗಳೇ, ಈ ಸಂದರ್ಭದಲ್ಲಿ ನಾವು ಶ್ರೀಮತಿ ತಾರಿಣಿ ಅವ್ರನ್ನ ಸ್ವಾಗತಿಸ್ತಾ ಇದ್ದೀನಿ. ಅವರು ಕುವೆಂಪು ಅವರ ಪುತ್ರಿನೂ ಹೌದು, ಲೇಖಕರು ಹೌದು. ಬಂಧುಗಳೇ, ಇನ್ನು ನಮ್ಗೆಲ್ರಿಗೂ ಗೊತ್ತೇ ಇದೆ, ಸಮಾನತೆ ಮತ್ತು ಸೌಹಾರ್ದತೆಗೆ ಮುಖ್ಯವಾಗಿ ಆದ್ಯತೆ ನೀಡಿ ಸದಾ ಜನ ಚಳುವಳಿಗಳಿಗೆ ಸಲಹೆ ಮತ್ತು ಸ್ಫೂರ್ತಿ ನೀಡುತ್ತಾ ಸೈದ್ಧಾಂತಿಕ ನೆಲೆಗಟ್ಟಿನಲ್ಲಿ ಸಾಗುತ್ತಿರುವ ನಾಡೋಜ ಬರಗೂರವರು ನಾಡಿನ ಎಲ್ಲ ಜನಸಾಮಾನ್ಯರಿಗೂ ಕೂಡ ತಿಳಿಯುವಂತಾಗಲು ಕುವೆಂಪು ಅವರ ಆಯ್ದ ಲೇಖನಗಳ ಈ ಕೃತಿಯನ್ನ ಸಂಪಾದಿಸಿಕೊಟ್ಟಿದ್ದಾರೆ. ಅವ್ರಿಗೆ ನಿಮ್ಮ ನಮ್ಮೆಲ್ಲರ ಪರವಾಗಿ ನಮ್ಮ ಕುರುಬ ಚದುಮನಹಳ್ಳಿ ಕಾಂತರಾಜ್ KV ಇವರು ಕುವೆಂಪು ವಿಚಾರ ಆಂದೋಲನವನ್ನ ಮಾಡಲಿಕ್ಕೆ ಮುಂದಾಗಿದ್ದಾರೆ. ಪ್ರೊಫೆಸರ್ ಬರಗೂರು ರಾಮಚಂದ್ರಪ್ಪ ಅವರಿಗೆ ಕುರುಬ ಚದುಮನಹಳ್ಳಿ ಕಾಂತರಾಜ್ ಅವರಿಂದ ಹೂಗುಚ್ಛ. ಬಂಧುಗಳೇ, ಕುವೆಂಪು ವಿಚಾರ ಆಂದೋಲನದ ಪರವಾಗಿ ಕುವೆಂಪು ವಿಚಾರ ಆಂದೋಲನವನ್ನ ರಾಜ್ಯಾದ್ಯಂತ ಪ್ರಸಾರ ಮಾಡಲಿಕ್ಕೆ ಪೂರಕವಾಗಿ ಯುವ ಮಿತ್ರ ಜನಪ್ರಕಾಶನದವರಲ್ಲಿ ಒಬ್ಬರಾದಂತಹ ಶ್ರೀ AV ಹರಿಯವರು ವೇದಿಕೆ ಮೇಲಿದ್ದಾರೆ. ಅವರಿಗೆ ಮಂಜುನಾಥ್ ನಮ್ಮ ಕುವೆಂಪು ಅವರ ಈ ಕೃತಿಯನ್ನ 1 ಲಕ್ಷ ಪ್ರತಿಯನ್ನ ಮುದ್ರಣ ಮಾಡಿಕೊಡ್ತಾ ಇದ್ದಾರೆ ಮಂಜುನಾಥ್ ಅವರು. ಅವರಿಗೆ ನಾವು ಈ ಸಂದರ್ಭದಲ್ಲಿ ಹೂಗುಚ್ಛ ನೀಡಬೇಕು ಅಂತ ಕೇಳ್ಕೊಳ್ತಾ ಇದ್ದೀನಿ.
ಮೂಲತಃ ನಾನು ಲಾ ಸ್ಟೂಡೆಂಟ್, ಆದರೆ ನೀನು ಕನ್ನಡದಲ್ಲಿ ಬರೀಬಹುದು ಅಂತ ಆಸಕ್ತಿಯನ್ನು ಹುಟ್ಟಿಸಿದವರು ಬರಗೂರವರು.
ಅದರ ಪರಿಣಾಮವಾಗಿ ಇವತ್ತಿಗೆ ನಾನು 20ಕ್ಕಿಂತ ಹೆಚ್ಚು ಕನ್ನಡದಲ್ಲಿ ಪುಸ್ತಕಗಳನ್ನು ಬರೆದಿದ್ದೆ. ಇನ್ನು ಜನಪ್ರಕಾಶನ ರಾಜಶೇಖರ ಮೂರ್ತಿಯವರ ಪೈಪ್ಲೈನ್ನಲ್ಲಿ ಇನ್ನೂ 4 ಪುಸ್ತಕ ಇದೆ. ಹೀಗೆ ನಾಡೋಜ ಬರಗೂರವರು ನಾಡಿನ ಜನತೆಗೆ ತಮ್ಮ ಸಾಹಿತ್ಯ, ಚಿಂತನೆ, ವಿಮರ್ಶೆ ಈ ರೀತಿ ಅನೇಕ ರೀತಿಯಲ್ಲಿ ನಾಡನ್ನು ಕಟ್ಟುವ ವಿಚಾರದಲ್ಲಿ ಬಹಳ ದೊಡ್ಡ ಕೊಡುಗೆಯನ್ನು ಕೊಟ್ಟಿದ್ದಾರೆ. ನಿಮ್ಮೆಲ್ಲರ ಪರವಾಗಿ ನಾನು ತುಂಬ ಹೃದಯದಿಂದ ಇವತ್ತು ಅಭಿನಂದಿಸ್ತಾ ಇದ್ದೇನೆ ಬರಗೂರವರು. ಈ ಕೃತಿಯ ಬಗ್ಗೆ ಜಾಸ್ತಿ ಹೇಳ್ಬಿಟ್ಟಿದ್ದಾರೆ. ಇನ್ನು ನಾನು ಜಾಸ್ತಿ ಹೇಳಿದ್ರೆ ನೀವ್ಯಾರು ಪುಸ್ತಕನೇ ಕೊಂಡ್ಕೊಳ್ಳೋಲ್ಲ. ನಾವೇನಿದ್ರು ಕೂಡ ಪುಸ್ತಕದ ಬಗ್ಗೆ ಮಾತಾಡಬೇಕಾದ್ರೆ ಒಂದು ಸೇಲ್ಸ್ ಮ್ಯಾನ್ ಕೆಲಸ ಮಾಡಬೇಕು. ಇದು ಇದೆಯಲ್ಲಪ್ಪ, ಇಲ್ಲಿ ಇಲ್ಲಿದೆ, ಇದೆ, ಏನಿದೆ, ಹಾವಿದೆ, ಏನಾವು ನೋಡ್ರಪ್ಪ, ಇಲ್ಲಿ ನೋಡಿ, ಆ ರೀತಿ ಸೇಲ್ಸ್ ಮ್ಯಾನ್ ಕೆಲಸ ಮಾಡಬೇಕು ಅಷ್ಟೆ. ಹಾಗಾಗಿ ನಾನು ಹೆಚ್ಚು ಕೃತಿಯ ಬಗ್ಗೆ ನಾನು ಓದಿದ್ದೀನಿ. ಆದರೆ ಕುವೆಂಪುರವರು ಸಂವಿಧಾನನ ರಾಜ್ಯಾಂಗ ಅಂತಕ್ಕಂಥ ಪದ ಬಳಕೆಯಿಂದ ಅನೇಕ ಕಡೆ ಇದನ್ನು ಪ್ರಸ್ತಾಪ ಮಾಡಿದ್ದಾರೆ. ಕುವೆಂಪು ಅವರು ಏನೆಲ್ಲ ಚಿಂತನೆಗಳಿವೆಯೋ ಅವೆಲ್ಲ ಭಾರತದ ರಾಜ್ಯಾಂಗದಲ್ಲಿ ಅಳವಡಿಸಲಾಗಿದೆ ಮತ್ತು ಅಡಕವಾಗಿದೆ ಅನ್ನೋದು ನನ್ನ ನಂಬಿಕೆ. ಆವತ್ತು ಕುವೆಂಪುನವರು ಆ ವಿಚಾರಗಳಿಗೆ ಅದು ರಾಜ್ಯಾಂಗ ಅಂತಕ್ಕಂಥ ಮಹತ್ವದ ವಿಚಾರ ಆಗ್ಬೋದು, ಪ್ರಜಾಪ್ರಭುತ್ವ, ಜಾತ್ಯತೀತ, ಸಾಮಾಜಿಕ ನ್ಯಾಯ, ಕಲ್ಯಾಣ ರಾಜ್ಯ, ಸರ್ವೋದಯ, ಬಹುತ್ವ, ಇಂಥ ಅನೇಕ ವಿಚಾರಗಳ ಬಗ್ಗೆ ಅವರು ಬೆಳಕು ಚೆಲ್ಲಿರ್ತಕ್ಕಂಥದ್ದು ಅವರ ಸಾಹಿತ್ಯದ ಉದ್ದಕ್ಕೂ ನಾವು ಕಾಣಬಹುದು. ಆದರೆ ಇವತ್ತೇನಾಗಿದೆ ಅಂತಂದ್ರೆ ಸಂವಿಧಾನಕ್ಕೆ ಒಂದು ಧಕ್ಕೆ ಬಂದಿದೆ. ಸಂವಿಧಾನದಲ್ಲಿ ಅಡಗಿರ್ತಕ್ಕಂಥ ತತ್ವಗಳಿಗೆ ಧಕ್ಕೆ ಬಂದಿದೆ. ನೀವೆಲ್ಲ ಇತ್ತೀಚೆಗೆ 2-3 ಒಂದು 4-5 ದಿವಸಗಳ ಹಿಂದಿನಿಂದ ನೀವೆಲ್ಲ ಪತ್ರಿಕೆಗಳಲ್ಲಿ ಓದಿದ್ದೀರಿ. ಭಾರತದ ಸಂವಿಧಾನದ ಪೀಠಿಕೆಯಿಂದ ಸಮಾಜವಾದ, ಜಾತ್ಯತೀತ ಅಂತಕ್ಕಂಥ ಪದಗಳನ್ನು ತೆಗೆದುಹಾಕಬೇಕು. ಸ್ನೇಹಿತರೆ, 1973ರಲ್ಲಿ ಕೇಶವಾನಂದ ಭಾರತಿ ಪ್ರಕರಣದಲ್ಲಿ ಭಾರತದ ಸರ್ವೋಚ್ಚ ನ್ಯಾಯಾಲಯದ ಮುಂದೆ whether the preamble of the Indian Constitution is a part of Constitution or not, ಅನ್ನೋ ಪ್ರಶ್ನೆ ಬಂದಾಗ ಸರ್ವೋಚ್ಚ ನ್ಯಾಯಾಲಯ ಒಂದು ತೀರ್ಪು ನೀಡುತ್ತೆ. ಕೇಶವಾನಂದ ಭಾರತಿ ಪ್ರಕರಣದಲ್ಲಿ ಭಾರತದ ಸಂವಿಧಾನದ ಪೀಠಿಕೆ ಅನ್ನೋದು ಸಂವಿಧಾನದ ಒಂದು ಭಾಗ. ಸಂವಿಧಾನ ಪೀಠಿಕೆಯಲ್ಲಿ ತಿಳಿಪಡಿಸಿರ್ತಕ್ಕಂಥ ತತ್ವಗಳ ಆಧಾರದ ಮೇಲೆ ವ್ಯಾಖ್ಯಾನ ಮಾಡಬೇಕು ಅಂತ ಕೇಶವಾನಂದ ಭಾರತಿ ಪ್ರಕರಣದಲ್ಲಿ ಸರ್ವೋಚ್ಚ ನ್ಯಾಯಾಲಯ ತೀರ್ಪು ನೀಡಿದೆ.
ಮುಖ್ಯವಾದ ಬರಹ, ಎಲ್ಲ ಕಾಲಕ್ಕೂ ಸಲ್ಲತಕ್ಕಂತಹ ಮೌಲಿಕವಾದ ವಿಚಾರಗಳನ್ನು ಕೂಡಿದಂತಹ ಬರಹಗಳನ್ನು ಸಂಕಲನ ಮಾಡಿ ನಮ್ಮ ನಡುವೆ ಇರುವ ವಿಚಾರವಾದಿ ರಾಮಚಂದ್ರಪ್ಪರನ್ನ 20 ಪುಟದ ಪುಸ್ತಕ ಇರೋ 40 ಪುಟ, ಅದಕ್ಕೆ 20 ಪುಟದ ಪೀಠಿಕೆ ಬರೆದಿದ್ದಾರೆ. ಆ 40 ಪುಟದ ಮಹತ್ವ ಏನು, ಒಂದೊಂದು ಹೇಳಿಕೆಯ ವ್ಯಾಪ್ತಿ, ಅದರ ಮಹತ್ವ, ಅದರ ಅನನ್ಯತೆ ಇಷ್ಟನ್ನು 20 ಪುಟದಲ್ಲಿ ಅವರು ನಿರೂಪಿಸಿದ್ದಾರೆ. ಕುವೆಂಪು ಅವರು ತಮ್ಮ ಕಾಲದ ವೈಚಾರಿಕತೆಯನ್ನು ಹೇಗೆ ಹೇಳ್ತಿದ್ರು ಅನ್ನೋದಕ್ಕೆ ಒಂದೆರಡು ದೃಷ್ಟಾಂತ ಕೊಟ್ಟರೆ ನಮ್ಮ ಮುಖ್ಯಮಂತ್ರಿಗಳು ಸನ್ಮಾನ್ಯ ಅವರಿಗೆ ಹೇಳಬೇಕಾದ ಈ ಸಭೆಯ ಮುಖ್ಯವಾದ ಮಾತು ಅಂತಂದರೆ, ಸನ್ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರೇ, ಕನ್ನಡದ ಪರವಾಗಿ, ಕರ್ನಾಟಕದ ಪರವಾಗಿ ನಿಮಗೆ ಅಭಿನಂದಿಸಬೇಕಾದ ಮಾತು ಅಂತಂದರೆ, ಬಹುಭಾಷೆಗಳಲ್ಲಿ ದ್ವಿಭಾಷೆ ಅಂತ ಎರಡೇ ಭಾಷೆ ಸಾಕು ಅಂತ ಶಿಕ್ಷಣದಲ್ಲಿ ಅಳವಡಿಸ್ತಿರಲ್ಲ, ಬಹಳ ಮುಖ್ಯವಾದ್ದು. ಅದಕ್ಕೆ ದೀರ್ಘಕಾಲಿಕವಾದಂತಹ ಪರಿಣಾಮ ಎಷ್ಟಿದೆ ಅಂದರೆ, ಕನ್ನಡವನ್ನು ಏಕಕಾಲದಲ್ಲಿ ಅದು ಸುಭದ್ರವಾಗಿ ಸ್ಥಾಪಿಸ್ತಕ್ಕಂಥದ್ದು ಶಿಕ್ಷಣದ ವಲಯದಲ್ಲಿ ಅಂದರೆ, ಕುವೆಂಪು ಅವರು ಯಾವಾಗಲೂ ಹೇಳ್ತಾ ಇದ್ದಿದ್ದು, ಅವರ ಬರಹದಲ್ಲಿ ಅದನ್ನು ಒತ್ತಿ ಒತ್ತಿ ಕಾರಕ್ಷರಗಳಲ್ಲಿ ಮುದ್ರಿಸಿರ್ತಕ್ಕಂಥದ್ದು ಅಂದರೆ, ಈ ನಮ್ಮ ದೇಶಕ್ಕೆ ಬೇಕಾಗಿರ್ತಕ್ಕಂಥದ್ದು ಬಹುಭಾಷೆಗಳಲ್ಲಿ ದ್ವಿಭಾಷೆ, ಒಂದು ಮಾತೃಭಾಷೆ, ಇನ್ನೊಂದು ಅಥವಾ ಪ್ರಾಂತೀಯ ಭಾಷೆ, ಇನ್ನೊಂದು ವಿದ್ಯಾರ್ಥಿಯ ಆಯ್ಕೆಯ ಭಾಷೆ. ಅವನು ಯಾವುದಾದ್ರೂ ಹಿಂದಿ ಆದರೂ ತಗೊಳ್ಳಿ, ಇಂಗ್ಲೀಷ್ ಆದರೂ ತೆಗೆದುಕೊಳ್ಳಿ. ಸೊ ಇದು ಮಾಡುವುದರಿಂದ ವಿದ್ಯಾರ್ಥಿಗಳು ಮೊದಲು ಕನ್ನಡವನ್ನು ಕಲಿತಾರೆ, ಅದರ ಜೊತೆ ಇಂಗ್ಲೀಷ್ ಬಹುಮಟ್ಟಿಗೆ ಕಲಿತಾರೆ. ಅದರಿಂದ ಇದನ್ನು ತಾವು ಜಾರಿಗೆ ತರಬೇಕು, ಸಚಿವ ಸಂಪುಟದಲ್ಲಿಟ್ಟು ಮಾನ್ಯತೆಯನ್ನು ದೊರಕಿಸ್ಕೊಡ್ಬೇಕು ಅಂತ ಈ ವೇದಿಕೆಯಿಂದ ಹೇಳೋದಕ್ಕೆ ಇಷ್ಟಪಡ್ತೇನೆ.
ಕುವೆಂಪು ಅವರ ವಿಚಾರಧಾರೆಯಲ್ಲಿ ನಂಬಿಕೆಯನ್ನ ಇಟ್ಟಂಥವರು. ಕುವೆಂಪು ಅವರು ಏನು ಮೂಢನಂಬಿಕೆಯನ್ನು ವಿರೋಧಿಸ್ತಾ ಇದ್ರೋ ಆ ಮೂಢನಂಬಿಕೆಯ ವಿರೋಧಿಯಾಗಿದ್ದಂಥವರು. ಕಾರ್ಮೇಲ್ ಕಾಗೆ ಕೂತಾಗಲೂ ಸಹ ಅದನ್ನು ಸಮರ್ಥಿಸಿಕೊಂಡಂಥವರು. ಇದೆಲ್ಲ ಗೊತ್ತಿದೆ, ಮಾಧ್ಯಮದವರು ಅದನ್ನೆಲ್ಲ ಹೆಚ್ಚು ವಿಜೃಂಭಿಸಿದ್ದು ಉಂಟು ಆ ಕಾಲದಲ್ಲಿ. ಹಾಗಾಗಿ ಯಾರು ಕುವೆಂಪು ಅವರ ವಿಚಾರಧಾರೆಯಲ್ಲಿ ನಂಬಿಕೆಯನ್ನು ಇಟ್ಕೊಂಡಿರುವಂತಹ ಒಬ್ಬ ನೇತಾರರನ್ನು ಕರೀಬೇಕು ಅಂದಾಗ ನಮಗೆ ಮೊದಲು ಹೊಳೆದದ್ದೇನೆ ಮುಖ್ಯಮಂತ್ರಿಯವರು. ಅವರು ಅತ್ಯಂತ ಸಂತೋಷದಿಂದ ಒಪ್ಕೊಂಡು ಬಂದಿದ್ದಷ್ಟೇ ಅಲ್ಲ, ಬಹಳ ವಿಶೇಷ ಅಂದ್ರೆ 5 ಗಂಟೆಗೆ ಇನ್ನೊಂದು ನಿಮಿಷ ಇದ್ದಾಗಲೇ ಅವರು ಬಂದರು ಅಲ್ಲಿ.
ನಾವೇ ನೀವು ಇಲ್ಲಿ ತುಂಬಿರ್ತಿರೋ ಇಲ್ವೋ ಅಂತ ಅನುಮಾನದಿಂದ ಸ್ವಲ್ಪ ಕಾಫಿ ಕುಡ್ದೋಗಿ ಸರ್ ಅಂತ ಅವ್ರನ್ನ ಕರ್ಕೊಂಡೋಗಿ ನಾವು ಒಂದು 8 ನಿಮಿಷ ತಡವಾಗಿ ಈ ಸಭಾಂಗಣವನ್ನು ಪ್ರವೇಶ ಮಾಡಿದ್ದೇವೆ. ಒಬ್ಬ ಮುಖ್ಯಮಂತ್ರಿಗಳು ಕಾಲಕ್ಕೆ ಸರಿಯಾಗಿ ಬರ್ತಕ್ಕಂಥದ್ದು ಇದೆಯಲ್ಲ, ಈ ಕಾಲದ ಒಂದು ರಾಜಕೀಯ ಪವಾಡ. ಅದಕ್ಕಾಗಿ ಅವರನ್ನು ಈ ಸಂದರ್ಭದಲ್ಲಿ ನಾನು ಬಹಳ ಅಭಿನಂದನಾ ಪೂರ್ವಕವಾಗಿ ನನ್ನ ಸಂತೋಷವನ್ನ ನಿಮ್ಮೆಲ್ಲರ ಪರವಾಗಿ ವ್ಯಕ್ತಪಡಿಸೋದಕ್ಕೆ ಇಷ್ಟಪಡ್ತೇನೆ. ಹಂಪನ ಅವರು ಕುವೆಂಪು ಅವರ ಶಿಷ್ಯರು. ಈಗ ಇರುವ ನಮ್ಮ ಸಾಹಿತ್ಯ ಲೋಕದಲ್ಲಿ ಅತ್ಯಂತ ಹಿರಿಯ ಜೀವಿ ಯಾರು ಅಂದ್ರೆ ಡಾಕ್ಟರ್ ಹಂಪನ ಅವರೇನೆ. ಕುವೆಂಪು ಅವರ ಶಿಷ್ಯರು, ನನ್ನ ಬಗ್ಗೆ ಪ್ರೀತಿ ಇಟ್ಕೊಂಡಿರ್ತಕ್ಕಂಥವ್ರು. ಅವರು ಕರೆದಾಗ ಒಂದೇ ಮಾತು ಹೇಳಿದ್ರು, ಎರಡು ಕಾರಣಕ್ಕೂ ನಾನು ಬರ್ತೇನೆ, ಒಂದು ಕುವೆಂಪು ಶಿಷ್ಯ, ನಿಮಗೆ ಮಿತ್ರ, ಅದಕ್ಕಾಗಿ ಬರ್ತೇನೆ ಅಂತ ಬಂದಿದ್ದಾರೆ. ನಾಗಮೋಹನ್ ದಾಸ್ ಅವರು ವಕೀಲರಾಗಿದ್ದ ಕಾಲದಿಂದ ನನಗೆ ಆತ್ಮೀಯರು. ಅವರು ನಮ್ಮ ಸಂಕಷ್ಟಗಳಿಗೆ ಏನಾದರೂ ಬಂದಾಗ ಕೋರ್ಟಲ್ಲಿ ನನ್ನಂಥವ್ರಿಗೆ ಬಹಳ ಸ್ಪಂದಿಸಿದಂಥವ್ರು ಅವರು. ಈಗ ಸಂವಿಧಾನ ಓದುವ ಮುಖಾಂತರವಾಗಿ ಕರ್ನಾಟಕದಲ್ಲಿ ಒಂದು ಜಾಗೃತಿಯನ್ನ ಮೂಡಿಸ್ತಾ ಇರತಕ್ಕಂತಹ ಮುಖ್ಯಸ್ಥರು ಅವರು ಬಹಳ ಸಂತೋಷದಿಂದ ಈ ಸಂದರ್ಭದಲ್ಲಿ ಬಂದಿದ್ದಾರೆ. ಚಿದಾನಂದ ಗೌಡ ಅವರು ಕುವೆಂಪು ಅವರ ಅಳಿಯರು, ಅವರ ಪುತ್ರಿ ಬರಬೇಕಾಗಿತ್ತು, ಬಂದಿಲ್ಲ. ಆದರೆ ಆ ಕುಟುಂಬವನ್ನ ಪ್ರತಿನಿಧಿಸಿದ್ದಷ್ಟೇ ಅಲ್ಲದೆ ಇದನ್ನ ಸಂಪಾದನೆ ಮಾಡಬೇಕು ಅಂತ ಅಂದಾಗ, ಸಂಪಾದನೆ ಅಂದ್ರೆ ಪುಸ್ತಕದ ಸಂಪಾದನೆ, ಹಣದ ಸಂಪಾದನೆ ಅಲ್ಲ. ಅದನ್ನು ಮಾಡಬೇಕು ಅಂತ ಅಂದಾಗ ಅದಕ್ಕೆ ಬಹಳ ಮನಃಪೂರ್ವಕವಾಗಿ ಒಪ್ಪಿಗೆಯನ್ನು ಕೊಟ್ಟಂತವರು ಚಿದಾನಂದ ಗೌಡರು ಮತ್ತು ತಾರಣಿ ಚಿದಾನಂದ ಗೌಡ ಅವರು. ಈ ಮುಖ್ಯಮಂತ್ರಿಗಳ ಸಂಪರ್ಕ ಮತ್ತು ಅದನ್ನೆಲ್ಲ ಸಮನ್ವಯಗೊಳಿಸಿದಂಥವರು ಮಾಧ್ಯಮ ಸಲಹೆಗಾರರಾಗಿರುವಂಥ ಪ್ರಭಾಕರ್ ಅವರು. ಅವರನ್ನು ಈ ಸಂದರ್ಭದಲ್ಲಿ ನಾನು ಜ್ಞಾಪಿಸ್ಕೊಳ್ಳೋದಕ್ಕೆ ಇಷ್ಟಪಡ್ತೇನೆ. ಮತ್ತು ಇಲ್ಲಿ ನೆರೆದಿರ್ತಕ್ಕಂಥವ್ರು ಇದ್ದಾರಲ್ಲ, ವಿಶೇಷವಾಗಿ ಸಾಹಿತ್ಯ ವಲಯದವರು ಇಲ್ಲಿದ್ದಾರೆ, ಸಿನಿಮಾ ವಲಯದವರಿದ್ದಾರೆ, ಕಲೆಯ ಕ್ಷೇತ್ರದವರಿದ್ದಾರೆ, ಸಾಮಾಜಿಕ ಕಾರ್ಯಕರ್ತರಿದ್ದಾರೆ, ರಾಜಕೀಯ ಚಿಂತಕರಿದ್ದಾರೆ, ಹೋರಾಟಗಾರರಿದ್ದಾರೆ ಇಲ್ಲಿ. ಅಂದ್ರೆ ಈ ಸಭೆ ಇದೆಯಲ್ಲ, ಈ ಸಭೆ ಬಹಳ ಒಂದು ಪ್ರಾತಿನಿಧಿಕವಾದಂತಹ ಸಭೆ ಅಂತ ನಾನು ಭಾವಿಸ್ಕೊಂಡಿದ್ದೇನೆ. ಯಾವ್ಯಾವ ಊರಿಂದ ಬಂದಿದ್ದಾರೆ ಅಂದ್ರೆ, ಬೆಂಗಳೂರು ಸುತ್ತಮುತ್ತ ಇರೋರು ಬರ್ತಕ್ಕಂಥದ್ದು ಒಂದ್ ರೀತಿ ಸಹಜವಾದದ್ದು, ಬರ್ತಾರೆ. ಆದ್ರೆ ತುಮಕೂರಿಂದ ತುಂಬಾ ಜನ ಬಂದಿದ್ದಾರೆ. ನನ್ನ ಜಿಲ್ಲೆ, ನನ್ನ ತಾಲೂಕು ಶಿರಾದಿಂದ ಬಹಳ ಜನ ಬಂದಿದ್ದಾರೆ ಇಲ್ಲಿಗೆ, ಹಾಸನದಿಂದ ಬಂದಿದ್ದಾರೆ, ಚಿಕ್ಕಮಗಳೂರು, ಚಿತ್ರದುರ್ಗ, ದಾವಣಗೆರೆ, ಹಾವೇರಿ, ಧಾರವಾಡ, ಬೆಳಗಾವಿ, ಹಂಪಿ, ವಿಜಯನಗರ ಜಿಲ್ಲೆ ಹಂಪಿ, ಗುಲ್ಬರ್ಗ, ಯಾದಗಿರಿ, ಮಂಡ್ಯ, ಮೈಸೂರು, ಚಾಮರಾಜನಗರ ಹೇಳ್ತಾ ಹೋದರೆ ಕರ್ನಾಟಕದ ಅರ್ಧ ಭಾಗಕ್ಕಿಂತ ಹೆಚ್ಚು ಕಡೆಯಿಂದ ನಮ್ಮ ಸ್ನೇಹಿತರು ಈ ಸಭಾಂಗಣದ ಒಳಗಡೆ ಇದ್ದಾರೆ. ಇದೊಂದು ಪ್ರಾತಿನಿಧಿಕವಾದ್ದು ಅಂತ ನಾನು ಅಂದ್ಕೊಂಡಿದ್ದೇನೆ. ಹಾಗಾಗಿ ಈ ಸಭೆ ನನಗೆ ಏನನ್ಸುತ್ತೆ ಅಂದ್ರೆ, ನಮ್ಮ ಸಂದರ್ಭದ ಸಾಮಾಜಿಕ, ಸಾಂಸ್ಕೃತಿಕ ಹಾಗೂ ಭೌಗೋಳಿಕ ಪ್ರತಿನಿಧೀಕರಣ ಅಂದರೆ ಈ ಸಭೆ ಅಂತ ನಾನು ಭಾವಿಸ್ಕೊಂಡಿದ್ದೇನೆ. ಅದರ ಜೊತೆಗೆ ಪ್ರಗತಿಪರ ಪ್ರತಿನಿಧೀಕರಣವೂ ಹೌದು ಈ ಸಭೆ. ಇಂಥ ಸಭೆಯಲ್ಲಿ ಮಾನ್ಯ ಮುಖ್ಯಮಂತ್ರಿಗಳು ನನ್ನ ಸಂಪಾದಕತ್ವದಲ್ಲಿ ಸಿದ್ಧವಾಗಿರುವಂಥ ಜನಪ್ರಕಾಶನ ಪ್ರಕಟಗೊಳಿಸಿರ್ತಕ್ಕಂತಹ ಕುವೆಂಪು ವಿಚಾರ ಕ್ರಾಂತಿ ಅನ್ನುವಂಥ ಪುಸ್ತಕವನ್ನ ಜನಾರ್ಪಣೆ ಮಾಡತಕ್ಕಂಥದ್ದು. ನಾನು ಬಿಡುಗಡೆ ಅಂತ ಹೆಸರಿಟ್ಟಿಲ್ಲ ಇದಕ್ಕೆ, ಲೋಕಾರ್ಪಣೆ ಅಂತಲೂ ಹೆಸರಿಟ್ಟಿಲ್ಲ, ಜನಾರ್ಪಣೆ ಅನ್ನುವ ಹೆಸರನ್ನು ಪ್ರಜ್ಞಾಪೂರ್ವಕವಾಗಿಯೇ ನಾನು ಬಳಸ್ತಾ ಇದ್ದೇನೆ. ಯಾಕೆಂದ್ರೆ ಜನಗಳಿಗೆ ತಲುಪಬೇಕು, ಇದು ಜನಗಳಿಗೆ ಅರ್ಪಿಸ್ತಕ್ಕಂಥದ್ದು. ನಾವು ದೇವ್ರಿಗೆ ಅರ್ಪಿಸ್ತೀವೋ ಬಿಡ್ತೀವೋ, ಆದರೆ ಜನಕ್ಕೆ ಅರ್ಪಿಸ್ಬೇಕು ನಾವು. ಯಾಕೆಂದ್ರೆ
ಸೂರಿಲ್ಲ ನಿನಗೆ, ಅವಿದ್ಯಾವಂತನಾಗಿದೆಯಾ ಅಂತ ಕೇಳಿದ್ರೆ, ನನ್ನ ಕರ್ಮ ಸ್ವಾಮಿ ಇದು ಯಾರೋ ಹೇಳ್ಕೊಟ್ಬಿಟ್ಟವ್ರೆ ನಮಗೆ ಶುದ್ಧವಾಗಿ. ಅದಕ್ಕೆ ನೀರೆರೆದು ಎರೆದು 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 ಗಟ್ಟಿ ಮಾಡ್ಬಿಟ್ಟಿದ್ದಾರೆ. ಕರ್ಮ ಸ್ವಾಮಿ ಇದು. ನಾನು ಹಿಂದಿನ ಜನ್ಮದಲ್ಲಿ ನಾನು ಬಹಳ ಪಾಪದ ಕೆಲಸ ಮಾಡಿಬಿಟ್ಟಿದ್ದೆ, ಅದಕ್ಕೆ ಈ ಜನ್ಮದಲ್ಲೆಲ್ಲ ಹಿಂಗಾಗೋಗ್ಬಿಟ್ಟದೆ ಅಂತ ಇನ್ನೂ ನಂಬ್ಕೊಳ್ತಕ್ಕಂಥ ಜನ ಇದ್ದಾರೆ. I don't know ನಿಮ್ಮಲ್ಲಿ ಎಷ್ಟು ಜನ ನಂಬ್ಕೊಂಡಿದ್ದೀರೋ ಗೊತ್ತಿಲ್ಲ. ನಂಬ್ಕೊಂಡಿರ್ತಕ್ಕಂಥ ಜನ ಇವತ್ತಿಗೂ ಇದ್ದಾರೆ. ಆಮೇಲೆ ನೀನ್ ಯಾಕಪ್ಪ ಹಿಂಗಾಗ್ಬಿಟ್ಟಿದ್ಯಾ, ಕಷ್ಟದಲ್ಲಿದ್ಯಾ ನೀನು ಅಂತಂದ್ರೆ, ನನ್ನ ಹಣೆ ಬರ ಸ್ವಾಮಿ, ನಾ ಏನ್ ಮಾಡ್ಲಿ ಅಂತ ನಾನು. ಇದು ಬಹಳ ಜನ ಹೇಳ್ತಾರೆ, ವಿದ್ಯಾವಂತರು ಕೂಡ ಹೇಳ್ತಾರೆ. ಕುವೆಂಪು ಅವರು ಸ್ವತಂತ್ರ ಪೂರ್ವದಲ್ಲಿ, ಸ್ವತಂತ್ರ ನಂತರ, ಸ್ವಾತಂತ್ರ್ಯ ನಂತರ ಎಲ್ಲ ವಿಚಾರಗಳ ಬಗ್ಗೆ ಸ್ಪಷ್ಟತೆಯನ್ನ ಹೇಳಿದ್ದಾರೆ. ವೈಚಾರಿಕತೆ ಹೇಗಿರ್ಬೇಕು ಅಂತಕ್ಕಂಥದ್ರ ಬಗ್ಗೆ ಮಾತಾಡಿದ್ದಾರೆ, ವೈಜ್ಞಾನಿಕತೆ ಹೇಗಿರ್ಬೇಕು ಅಂತಕ್ಕಂಥದ್ದನ್ನು ಮಾತಾಡಿದ್ದಾರೆ. ಇವೆಲ್ಲ ಇಷ್ಟೆಲ್ಲ ಆದ್ರೂ ಕೂಡ ಮಾತಾಡ್ತೀವಿ, ಪ್ರತಿಪಾದನೆ ಮಾಡ್ತೀವಿ, ಆದ್ರೆ ಜಾರಿನಲ್ಲಿ ತರ್ತಕ್ಕಂಥ, ಅನುಷ್ಠಾನದಲ್ಲಿ ತರ್ತಕ್ಕಂಥ ಪ್ರಯತ್ನವನ್ನ ಮಾಡಲ್ಲ. ನಮಗೆ ಸ್ವಲ್ಪ ರಾಜಕಾರಣಿಗಳಿಗೆ ನಿರ್ಬಂಧಗಳು ಜಾಸ್ತಿ ಇರೋದು, ಇವ್ರಿಗೆ ಕಮ್ಯುನಿಸ್ಟ್ನವ್ರಿಗೆ ಅಷ್ಟೊಂದಿಲ್ಲ ನಾನು ಕಾಣ್ತೇನೆ. ಸಾಹಿತಿಗಳಿಗೆ ಇಲ್ಲ, ಬೇರೆಯವರಿಗೆಲ್ಲ ಇಲ್ಲ, ಪ್ರಜೆಗಳಿಗೆಲ್ಲ ಇರ್ಲಿಕ್ಕೆ ಸಾಧ್ಯ ಇಲ್ಲ. ನಮ್ಮಂಥವರಿಗೆ ಸ್ವಲ್ಪ ನಿರ್ಬಂಧಗಳು ಇರ್ತವೆ. ಆದರೂ ಆ ನಿರ್ಬಂಧಗಳನ್ನ ದಾಟಿ ನಾನು ಕೆಲವು ಮಾತುಗಳನ್ನ ಹೇಳಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀನಿ.
ಈಗ ನಾನು ಸಾಮಾನ್ಯವಾಗಿ ದೇವಸ್ಥಾನಗಳಿಗೆ ಹೋಗಲ್ಲ. ಅದಕ್ಕೆ ನಾನು ಕುಂಕುಮ ಹಾಕಬಿಟ್ರು, ದೇವಸ್ಥಾನದಲ್ಲಿ ಕುಂಕುಮ ಹೋಗಿ ಕುಂಕುಮ ಹಾಕಬಿಟ್ರು ಅದಕ್ಕೂ ಒಂದು ಕತೆ ಕಟ್ಬಿಡ್ತೀನಿ. ನಾನು ಹಳ್ಳಿಗಳಲ್ಲಿ ಹೋಗ್ಲೇಬೇಕು ದೇವಸ್ಥಾನಗಳಿಗೆ. ನಾನು ರಾಜಕಾರಣಿ ಅಲ್ಲ, ಹೋಗದೆ ಹೋದ್ರೆ ಓಟ್ ಸಿಗಲ್ಲ ಅಲ್ಲಿ. ಒಂದ್ ವೇಳೆ ನಾ ದೇವಸ್ಥಾನಕ್ಕೆ ಹೋಗಲ್ಲ ಅಂತ ಬಂದ್ಬಿಟ್ಟೆ ಅಂತ ಇಟ್ಕೋಣ, ನೋಡಿ ಇವನ ಅಹಂಕಾರ ಎಷ್ಟಿದೆ, ನಾನು ದೇವಸ್ಥಾನಕ್ಕೆ ಹೋಗಿಲ್ಲ, ಇವನು ಓಟ್ ಹಾಕೋದು ಬೇಡ ಅಂತ ತೀರ್ಮಾನ ಮಾಡ್ಬಿಡ್ತಾರೆ. ನೋಡಿ ಎಂತ ನಿರ್ಬಂಧ ಇದೆ ನಮ್ಗೆ. ಆದ್ರೆ ಈ ಬರಗೂರು ರಾಮಚಂದ್ರಪ್ಪನವ್ರಿಗಿಲ್ಲ, ಅದು ಹಂಪ ನಾಗರಾಜನವ್ರಿಗಿಲ್ಲ, ಚಿದಾನಂದ ಗೌಡ್ರಿಗಿಲ್ಲ, ನಾಗಮೋಹನ್ ದಾಸ್ ಅವ್ರಿಗೆ ಇದ್ದಾಗಿಲ್ಲ ಅನ್ನೋ ಕಾಣಿಸುತ್ತೆ. ನಮ್ಗೆಲ್ಲ ಇಂಥವೆಲ್ಲ ಇರ್ತವೆ. ಬಟ್ ಆದ್ರೂ ನಾನು ಒಂದು ಕಾನೂನು ತಗೊಬಂದೆ, ಮೌಢ್ಯ ವಿರೋಧ ಕಾಯ್ದೆ. ಅದು ಅಫ್ಕೋರ್ಸ್ ಜಾರಿಯಾಗಿಲ್ಲ ಅಂತ ಇಟ್ಟ ಸತ್ಯ ಒಪ್ಕೋಬೇಕಾಗುತ್ತೆ, ಜಾರಿ ಮಾಡೋಕ್ಕಾಗಿಲ್ಲ. ಅನೇಕ ಕಾನೂನುಗಳೆಲ್ಲ ಜಾರಿ ಆಗೋದಿಲ್ಲ. ಈಗ ನಮ್ಮ ಸಂವಿಧಾನ ಇದೆ, ಸಂವಿಧಾನದಲ್ಲಿ ಕುವೆಂಪು ಹೇಳಿರ್ತಕ್ಕಂಥ ಎಲ್ಲ ವಿಚಾರಗಳು ಇದ್ದಾವೆ, ಬಸವಣ್ಣ ಹೇಳಿರ್ತಕ್ಕಂಥ ಎಲ್ಲ ವಿಚಾರಗಳು ಕೂಡ ಇದ್ದಾವೆ. ಬಟ್ ಬಹಳ ಜನ ಸಂವಿಧಾನ ಓದ್ಕೊಳ್ಳಲ್ಲ, ಸಂವಿಧಾನದ ಪೀಠಿಕೆ ತಿಳ್ಕೊಳ್ಳಲ್ಲ. ಇದು ನಮ್ಮ ಪರಿಸ್ಥಿತಿ. ಆದ್ರಿಂದ ಅದಕ್ಕೆ ನಾನು ಈ ಸಾರಿ ನಮ್ಮ ಸರ್ಕಾರ ಬಂದ ಮೇಲೆ ಪ್ರತಿ ಶಾಲಾ ಕಾಲೇಜುಗಳಲ್ಲಿ ಸಂವಿಧಾನದ ಪೀಠಿಕೆಯನ್ನ ಓದ್ಲೇಬೇಕು ಅಂತೇಳಿ ಓದಿಸ್ತಕ್ಕಂಥ ಕೆಲಸವನ್ನು ಮಾಡಿ, ಸಂವಿಧಾನ ಓದ್ಲೇಬೇಕು, ತಿಳ್ಕೋಬೇಕಾಗ್ತದೆ. ಯಾವುದೇ ಸರ್ಕಾರ ಇರಲಿ, ಯಾವುದೇ ಪಕ್ಷದ ಸರ್ಕಾರ ಇರಲಿ, ಸಂವಿಧಾನದ ರೀತಿ ಸರ್ಕಾರ ಮಾಡ್ಬೇಕಲ್ಲ. ಸಂವಿಧಾನ ಬಿಟ್ಟು ಸರ್ಕಾರ ಮಾಡೋಕ್ಕಾಗಲ್ಲ. ಕಾನೂನುಗಳು ಮಾಡಬೇಕಾದ್ರೂ ಸಂವಿಧಾನದ ಚೌಕಟ್ಟಿನಲ್ಲೇ ಮಾಡಬೇಕು. ಸಂವಿಧಾನ ಚೌಕಟ್ಟು ಬಿಟ್ಟು ಕಾನೂನು ಮಾಡಿದ್ರೆ ಹೈಕೋರ್ಟ್ನವರು, ಸುಪ್ರೀಂ ಕೋರ್ಟ್ನವರು ಹೊಡೆದಾಕ್ಬಿಡ್ತಾರೆ. ಏನ್ರಿ ನಾಗಮೋಹನ್ ದಾಸ್, ಇದು ಅನ್ಕಾನ್ಸ್ಟಿಟ್ಯೂಷನಲ್ ಅಂತ ಹೇಳ್ಬಿಟ್ಟು ಹೊಡೆದಾಕ್ಬಿಡ್ತಾರೆ.
ಅದರಿಂದ ಪ್ರತಿಯೊಬ್ಬರು ಕೂಡ ನಾವು ನಮ್ಮ ಹಕ್ಕುಗಳೇನು, ನಮ್ಮ ಬಾಧ್ಯತೆಗಳೇನು, ಇದನ್ನ ಅರ್ಥ ಮಾಡ್ಕೊಂಡ್ರೆ ಬಹುಶಃ ಸ್ವಲ್ಪ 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 ಸ್ವಲ್ಪವಾಗಿ ನಾವು ಬದಲಾವಣೆಯನ್ನು ತರಲಿಕ್ಕೆ ಪ್ರಯತ್ನವನ್ನ ಮಾಡಬಹುದು. ಆಮೇಲೆ ಜಾತಿ ಸುಲಭವಾಗಿ ಹೋಗಲ್ಲ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರು ಏನ್ ಹೇಳಿದ್ರು ಅಂತಂದ್ರೆ, ಸ್ವಾತಂತ್ರ್ಯ ಬಂದದಕ್ಕೆ ಸಾರ್ಥಕ ಆಗ್ಬೇಕಾದ್ರೆ ಪ್ರತಿಯೊಬ್ಬರು ಕೂಡ ಸಾಮಾಜಿಕ ಆರ್ಥಿಕ ಸಬಲತೆ ಬಂದಾಗ ಮಾತ್ರ ಸ್ವಾತಂತ್ರ್ಯ ಬಂದದಕ್ಕೆ ಸಾರ್ಥಕ ಆಗ್ತದೆ, ಇಲ್ಲಿ ಸಾರ್ಥಕ ಆಗಲ್ಲ. ಈಗ ಒಬ್ಬ ವ್ಯಕ್ತಿ ದಲಿತ ಸಮುದಾಯದಲ್ಲಿ ಹುಟ್ಟಿದ್ದಾನೆ ಅಂತ ಅನ್ಕೊಂಡ್ರೆ ಅವನಿಗೆ ಆರ್ಥಿಕವಾಗಿ ಸಾಮಾಜಿಕವಾಗಿ ಸಬಲತೆ ಬಂದ್ರೆ ಅವನು ಜಾತಿ ಮೀರಿ ಅಥವಾ ಜಾತ್ಯತೀತ ತತ್ವವನ್ನು ಪಾಲಿಸಲಿಕ್ಕೆ ಸಾಧ್ಯ, ಇಲ್ಲದವರೇ ಕಷ್ಟ. ಅದಕ್ಕೆ ನಾವು ನಮ್ಮ ಸರ್ಕಾರ ಆರ್ಥಿಕವಾಗಿ ಸಾಮಾಜಿಕವಾಗಿ ಸಬಲತೆಯನ್ನು ಕೊಡ್ಲಿಕ್ಕೆ ಪ್ರಯತ್ನವನ್ನ ಮಾಡ್ತಾ ಇದ್ದೀವಿ. ಇದು ಒಂದು ಪ್ರಯತ್ನ ಅಷ್ಟೇ. ಅದನ್ನು ವಿರೋಧ ಪಕ್ಷದವರು ಟೀಕೆ ಮಾಡಲಿಕ್ಕೆ ಪ್ರಾರಂಭ ಮಾಡ್ತಾರೆ, ಬಹಳ ಟೀಕೆ ಮಾಡ್ತಾರೆ. ಈ ಎಂಥದ್ದು ಗ್ಯಾರಂಟಿ ಯೋಜನೆಗಳನ್ನೆಲ್ಲ ಜಾರಿ ಕೊಟ್ಬಿಟ್ರೆ ಸರ್ಕಾರ ಆರ್ಥಿಕವಾಗಿ ದಿವಾಳಿ ಆಗ್ಬಿಡ್ತದೆ, ಇವು ಕಾರ್ಯಕ್ರಮಗಳೇ ಅಲ್ಲ ಅನ್ನೋ ರೀತಿಯಲ್ಲಿ ಮಾತಾಡ್ತಾರೆ. ಇವು ಸಾಮಾಜಿಕ ಕಾರ್ಯಕ್ರಮಗಳು ಅಲ್ಲ, ಆರ್ಥಿಕ ಕಾರ್ಯಕ್ರಮಗಳು ಅಲ್ಲ, ಮತ್ತೆ ಇವರು ಜನರಿಗೆ ಸಬಲತೆಯನ್ನ ವೃದ್ಧಿ ಮಾಡ್ತಕ್ಕಂಥ ಕೆಲಸ ಅಲ್ವೇ ಅಲ್ಲ ಅನ್ನೋ ರೀತಿಯಲ್ಲಿ ವಿರೋಧ ಪಕ್ಷದವರು ಅದಕ್ಕೂ ಚಪ್ಪಾಳೆ ಹೊಡೆಯೋ ಜನ ಇದ್ದಾರೆ ಈ ದೇಶದಲ್ಲಿ. ರಾಜಕೀಯ ಪಕ್ಷಗಳಿಂದ ಕೆಲವು ಸಿದ್ಧಾಂತಗಳು ಏನ್ ಮಾಡ್ತಾ ಇದ್ದಾರೆ, ರಾಜಕೀಯನೇ ಬುಡಮೇಲು ಮಾಡ್ತಕ್ಕಂಥ ಸಿದ್ಧಾಂತಗಳು ಕೂಡ ಇದ್ದಾವೆ. ಅದರಿಂದ ನಾವು ಯೋಚನೆ ಮಾಡಬೇಕಾಗಿರ್ತಕ್ಕಂಥದ್ದು, ಕುವೆಂಪು ಅವರು ಹೇಳಿದಾರಲ್ಲ, ಇದು ಪ್ರಸ್ತುತವಾದಂಥ ವಿಚಾರ. ಇಲ್ಲಿ ನಾನು ನೋಡಿದೆ, ಬಹಳ ಚೆನ್ನಾಗಿದೆ 1972 ಆಗಸ್ಟ್ 15ನೇ ತಾರೀಕು ಕುವೆಂಪು ಅವರು ಒಂದು ಸಂದೇಶ ಕಳಿಸ್ತಾರೆ. ಅದ್ರಲ್ಲಿ ಏನಂತ ಹೇಳ್ತಾರೆ ಅಂದ್ರೆ ಸಂದೇಶದಲ್ಲಿ, ಭಾರತ ತನ್ನ ಸ್ವಾತಂತ್ರ್ಯದ ರಜತೋತ್ಸವವನ್ನು ನಡೆಸುತ್ತಿರುವ ಈ ಸಮಯದಲ್ಲಿ ನಾವು ಬಡತನವನ್ನು ಎಷ್ಟರ ಮಟ್ಟಿಗೆ ಪರಿಹರಿಸಿದ್ದೇವೆ, ಜಾತಿ ಮತಗಳ ಭೇದ ಬುದ್ಧಿಯನ್ನು ಎಷ್ಟರ ಮಟ್ಟಿಗೆ ತೊಡೆದು ಹಾಕಿದ್ದೇವೆ, ಉಳ್ಳವರ ಇಲ್ಲದವರ ನಡುವಣ ಅಂತರವನ್ನು ಎಷ್ಟು ಕಡಿಮೆ ಮಾಡಿದ್ದೇವೆ, ಸಾಮಾನ್ಯರಲ್ಲಿ ಸಮಾಜವಾದಿ ಪ್ರಜಾಪ್ರಭುತ್ವದ ಜ್ಞಾನೋದಯವಾಗಲು ಏನೇನು ಕ್ರಮ ಕೈಗೊಂಡಿದ್ದೇವೆ, ವೈಚಾರಿಕ ಬುದ್ಧಿ ಮತ್ತು ವೈಜ್ಞಾನಿಕ ದೃಷ್ಟಿ ಇವುಗಳನ್ನು ಸಾರ್ವಜನಿಕರ ಮನಸ್ಸಿನಲ್ಲಿ ಯಾವ ಪ್ರಮಾಣದಲ್ಲಿ ಬೆಳೆಸಿದ್ದೇವೆ ಎಂಬ ವಿಚಾರವಾಗಿ ಸಿಂಹಾವಲೋಕನ ಮಾಡುವುದರ ಜೊತೆಗೆ ಅನಕ್ಷರತೆಯನ್ನು ಎಷ್ಟರ ಮಟ್ಟಿಗೆ ನಿವಾರಿಸಿದ್ದೇವೆ, ಅಕ್ಷರಸ್ಥರನ್ನಾಗಿ ಮಾಡಿದವರಿಗೆ ಓದಲು ಉಚಿತವಾಗುವಂತೆ ಎಂತಹ ಪುಸ್ತಕಗಳನ್ನು ಎಷ್ಟೆಷ್ಟು ಒದಗಿಸಿದ್ದೇವೆ ಎಂಬುದನ್ನು ಪರಿಶೀಲಿಸಬೇಕಾಗುತ್ತದೆ. ಬಹಳ ಚೆನ್ನಾಗಿ ಬರೆದಿದ್ದಾರೆ ಪ್ರಕಾಶನ, ಜನ ಪ್ರಕಾಶನ. ನೀವು ಇದು ಇಷ್ಟು ಎಲ್ರಿಗೂ ತಿಳಿಸಿದ್ರೆ ಸಾಕು. ಈಗ ಇವರು ಹೇಳಿದ್ರು, ಒಂದು ಸಂಸ್ಥೆ ಹುಟ್ಟಾಕಿ ಸಂವಿಧಾನ ಇದು ಮಾಡಕ್ಕೆ ಅಂತ. ಸಂವಿಧಾನ ಮಾಡೋಣ, ಅದು ನೀವು ಹೇಳದಂಥ ಸಲಹೆಯನ್ನ ಒಪ್ಕೊಂಡ್ರು ಕೂಡ ಜನರಲ್ಲಿ ಬದಲಾವಣೆ ಆಗಬೇಕು, ವೈಚಾರಿಕತೆ ಬೆಳಿಬೇಕು, ವೈಜ್ಞಾನಿಕತೆ ಬೆಳಿಬೇಕು. ಅದು ಬೆಳೀದೇ ಹೋದ್ರೆ ಏನ್ ಮಾಡಿದ್ರು ಕೂಡ ಕಷ್ಟ.